ಹಾಯ್, ನಮಸ್ಕಾರ, welcome to Kavya Somlita channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ಲಾಸ್ಟ್ ವಿಡಿಯೋಯಿಂದ ಈ ವಿಡಿಯೋವರೆಗೂ ಏನೇನು ಆಗಿದೆ ವೀಡಿಯೋಸ್ ಎಲ್ಲ ಸ್ವಲ್ಪ ಶಾರ್ಟ್ಸ್ ಮಾಡಿದ್ದೆ. ತುಂಬ ಸಲ ವೀಡಿಯೋಸು ತೆಗಿಯೋಕ್ಕೂ ಆಗಿಲ್ಲ ಈ ನಡುವೆ ಎಲ್ಲ. ಇಲ್ಲಿ ಬಂದು ಆಯಿಸ್ಟರ್ ಮಶ್ರೂಮ್ ರೀಸೆಂಟ್ ಟೈಮಲ್ಲಿ ಟ್ರೈನಿಂಗ್ ಆಗಿರೋದನ್ನು ಗ್ಲಿಮ್ಸಸ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಟ್ರೈನಿಂಗ್ ಗ್ಲಿಮ್ಸಸ್ನ. ಅದ್ರ ಜೊತೆಗೆ ಕೆಲವೊಂದು ಮಾರ್ಕೆಟಿಂಗ್ ಮಾತುಕತೆ ಎಲ್ಲ ಮಾಡೋಣ. ಇವಾಗವರೆಗೂ ಏನೇನು ಕಾಲ್ ಬಂದಿದೆ ನನಗೆ ಅಂತ, ಎಲ್ಲಾದರೂ ಮಿಸ್ಸು ಆಗುತ್ತೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು ಅಂತ ಹೇಳ್ತಾ, ಇಲ್ಲಿ ಬಂದು ಮಶ್ರೂಮ್ ಅಲ್ಲಿ ರೀಸೆಂಟ್ ಟೈಮಲ್ಲಿ ಟ್ರೈನಿಂಗ್ ಬಂದವ್ರದ್ದು ಹಾರ್ವೆಸ್ಟ್ ಮಾಡಿಸ್ತಾ, ಇಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ ಈ ಬೆಡ್ಸ್ ಎಲ್ಲ ರೀಸೆಂಟ್ ಟೈಮಲ್ಲಿ ನಾನು ಹಾಕಿರೋದು. 60 ಬೆಡ್ಸ್ ಹಾಕಿದ್ದೀನಿ. ಆಯಿಸ್ಟರ್ ಗ್ರೇ ಮತ್ತು ಆಯಿಸ್ಟರ್ ಪಿಂಕ್ ಎರಡು ವೆರೈಟಿ ಮೇಲೆ ಹಾಕಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ 60 ಬೆಡ್ಸು ನಾನು ಮಿಲ್ಕಿ ಹಾಕಿದ್ದೆ. ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ ನಾನು ಮಿಲ್ಕಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ಮಿಲ್ಕಿ ಮಶ್ರೂಮ್ ಎಷ್ಟು ಏನು ಯಾವ್ಯಾವ ರೀತಿ ಬಂದಿತ್ತು, ಆಮೇಲೆ ನಾನು ಯಾವ ರೀತಿ ಅದನ್ನು ಮತ್ತೆ ನಾನು ನೆಕ್ಸ್ಟ್ ಇವಾಗ ಮತ್ತೆ ಅದನ್ನು ಬಿಡ್ದಿರಾ ಬಿಸಾಕ್ತೀರಾ ಇನ್ನೊಂದು ಸ್ಟೆಪ್ ಮಾಡ್ತಾಯಿದ್ದೀನಿ. ಅದನ್ನು ಸಹ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ನೀವು ನೋಡ್ಬೋದು ಅಂತ ಹೇಳ್ತಾ, 10 ದಿನದ ಹಿಂದೆ ಅನಿಸುತ್ತೆ ಚಿತ್ರದುರ್ಗದಿಂದ ಒಬ್ಬರು ಕಾಲ್ ಮಾಡಿದರು, ಮಶ್ರೂಮ್ನ ನಾನು ತೊಗೊಂಡ್ಬಿಟ್ಟು ಮಾರಾಟ ಮಾಡ್ತೀನಿ ಅಂತ. ಆವತ್ತಿಂದ ನಾನು ವೀಡಿಯೋಸ್ ಮಾಡಿ ಹಾಕೋಣ, ವಾಯ್ಸ್ ಓವರ್ ಕೊಡೋಣ ಅಂತ ಅನ್ಕೊತಾ ಇದ್ದೀನಿ, ಆಗಲೇ ಇಲ್ಲ. ಸೊ 10 ದಿನದ ಹಿಂದೆ ಮಾಡಿದ್ದಿವರು ಚಿತ್ರದುರ್ಗ ಕಡೆಯಿಂದ. ತುಂಬ ಕಡಿಮೆ ಇದೆ ಚಿತ್ರದುರ್ಗ ಕಡೆ ಎಲ್ಲ mushroom buyers, distributors number. Finally ಒಬ್ಬರು ಲೇಡಿ ಒಬ್ಬರು ಕಾಲ್ ಮಾಡಿದರು ಇದಕ್ಕೆ ಮುಂಚೆ, ಇವಾಗೊಬ್ಬರು ಕಾಂಟ್ಯಾಕ್ಟ್ ಮಾಡಿದ್ದಾರೆ ಹಿಂಗೆ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡ್ತೀನಿ ಅಂತ. ಮತ್ತು ಯಾವುದದು ಶಿವಮೊಗ್ಗದಲ್ಲಿ ಒಂದು ಭದ್ರಾವತಿ ಅಂತೆ. ಭದ್ರಾವತಿ ಅಂದರೆ ಲಾಸ್ಟ್ ಟೈಮ್ ಯಾರೋ ತುಂಬ ಜನ ಕಾಲ್ ಮಾಡಿದರು ಬಿಡಿ ಶಿವಮೊಗ್ಗದಿಂದ ನನಗೆ, ಮೇಡಮ್ ನಾವು ಗ್ರೋ ಮಾಡ್ತಾಯಿದ್ದೀವಿ, ಬೈಯರ್ಸ್ ಯಾರಾದರೂ ಇದ್ದಾರಾ ಶಿವಮೊಗ್ಗ ಕಡೆ ಅಂತ. ಸೊ ಇದ್ದಾರೆ, ಇವಾಗ ನಿನ್ನೆನೋ ಮೊನ್ನೆನೋ ಕಾಂಟ್ಯಾಕ್ಟ್ ಮಾಡಿದರು 2-3 ಡೇಸ್ ಬ್ಯಾಕು ಭದ್ರಾವತಿಯಿಂದ. ಅವರು ಸಹ ಮಶ್ರೂಮ್ನ ತಗೊಂಡು ಸೇಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಬೆಳಗಾವಿಯಿಂದ ಒಬ್ಬರು ಕಾಂಟ್ಯಾಕ್ಟ್ ಮಾಡಿದರು, ಅವರು ಸಹ ಈ ಥರ ನಾನು ಸೇಲ್ ಮಾಡ್ತೀನಿ ಅಂತ ಹೇಳಿದ್ರು. ಫೋಟೋಸ್ ಎಲ್ಲ ಶೇರ್ ಮಾಡಿದ್ದೀನಿ ನಾನು ಅವ್ರಿಗೆ, ನಮ್ದು ಯಾವ ರೀತಿ ಮಶ್ರೂಮ್ ಅಂತ. ಓಕೆ ಅವರು ಫೋಟೋಸ್ ಕಳಿಸಿದ ಮೇಲೆ ಏನೂ ಇನ್ನೂ ರೆಸ್ಪಾಂಡ್ ಮಾಡಿಲ್ಲ, ತುಂಬ ಕಾಲ್ ಮಾಡ್ತಾಯಿದ್ರು ಅವರು. ಆಮೇಲಿಂದ ಏನು ಕಾಲ್ ಮಾಡಿಲ್ಲ, ನೋಡಬೇಕು ಅವ್ರಿಗೆ ಈ ಮಶ್ರೂಮ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂದರೆ ಬೆಳಗಾವಿದು ಕನ್ಫರ್ಮ್ ಆದಂಗೆ. ಸೊ ಇವಾಗ ನಾನು ಹೇಳಿರೋ ಹಾಗೆ ಭದ್ರಾವತಿ, ಶಿವಮೊಗ್ಗ ಭದ್ರಾವತಿ ಅಂತೆ, ಅಲ್ಲೊಬ್ಬರು ಡಿಸ್ಟ್ರಿಬ್ಯೂಟರ್ ಕಾಂಟ್ಯಾಕ್ಟ್ ಮಾಡಿದರು. ಅಲ್ಲಿಂದ ಒಬ್ಬರು ನಾವು ಹಿಂಗೆ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀವಿ ಅಂತ, ನಮಗೇನು ಗೊತ್ತಿಲ್ಲ ಇದ್ರ ಬಗ್ಗೆ, ನಾನು ಇವಾಗ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ, ಇದನ್ನು ತೊಗೊಂಡು ಮಾರಾಟ ಮಾಡೋದಕ್ಕೆ ಅಂತ. ಬೆಂಗಳೂರಿಂದನೂ ಒಬ್ಬರು ಕಾಂಟ್ಯಾಕ್ಟ್ ಮಾಡಿದರು, ಕನ್ನಡದವರಲ್ಲ ಅವರು, ಅಂದರೆ ಕನ್ನಡ ತುಂಬ ಕಷ್ಟಪಟ್ಟು ಮಾತಾಡಿ ನೀಟಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಅವರು ಸಹ ಮಶ್ರೂಮ್ ಹಿಂಗೆ ತೊಗೊಂಡು ಮಾರಾಟ ಮಾಡ್ತೀನಿ ಅಂತ ಹೇಳಿದ್ರು. ಮಶ್ರೂಮ್ ಈ ಥರ ನಾನು ತೊಗೊಂಡು ಮಾರಾಟ ಮಾಡ್ತೀನಿ, ನನಗೇನು ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ಹೇಳಿದ್ರು. ಅವರೆಲ್ಲ ಬಂದು ಅಂದರೆ ಟ್ರಯಲ್ ಆ್ಯಂಡ್ ಎರರ್ ಮೆಥಡಲ್ಲಿ ಮಾಡೋದು ಇವರೆಲ್ಲ. ಸಕ್ಸಸ್ ಆದರೆ ನಮಗೂ ಒಬ್ಬರು ಸಿಕ್ದಂಗೆ ಆಗುತ್ತೆ ಡಿಸ್ಟ್ರಿಬ್ಯೂಟರು. ಅಂಥವರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾಯಿರೋದು. ಭದ್ರಾವತಿಯಿಂದ ಒಬ್ಬರು ಮಾಡಿದ್ದಾರೆ, ಮತ್ತು ಬೆಳಗಾವಿಯಿಂದ ಒಬ್ಬರು ಕಾಂಟ್ಯಾಕ್ಟ್ ಮಾಡಿದರು. ಇನ್ನು ಅವ್ರದ್ದು ಅಪ್ಡೇಟ್ ಸರಿಯಾಗಿ ಬಂದಿಲ್ಲ. ಮತ್ತು ಚಿತ್ರದುರ್ಗದಿಂದ ಒಬ್ಬರು ಕಾಂಟ್ಯಾಕ್ಟ್ ಮಾಡಿದರು. ಇದು ಸೆಕೆಂಡ್ ಚಿತ್ರದುರ್ಗದಿಂದ ತುಂಬ ಕಡಿಮೆ ಕಾಲ್ಸ್ ಬರೋದು. ಚಿತ್ರದುರ್ಗದಿಂದನೂ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಈ ಥರ ಬೇಕಿದೆ ಅಂತ. ಯಾರಾದರೂ ಗ್ರೋವರ್ಸ್ಗೆ ಚಿತ್ರದುರ್ಗ ಕಡೆಯವ್ರಿಗೆ ಬೇಕು ಅನ್ನೋಗಿದ್ರೆ ಇಮಿಡಿಯೇಟ್ ಕಾಲ್ ಮಾಡಿದ್ರೆ ನಾನು ಡಿಸ್ಟ್ರಿಬ್ಯೂಟರ್ ಕಾಂಟ್ಯಾಕ್ಟ್ ನಂಬರ್ ಕಳಿಸ್ತೀನಿ ಅಂತ ಹೇಳ್ತಾ, ಇಲ್ಲಿ ನಾನು ಮತ್ತೆ ಕೇಸಿಂಗ್ ಸಾಯಿಲ್, ಅಂದರೆ ಈ ಕೇಸಿಂಗ್ ಸಾಯಿಲ್ ಇತ್ತಲ್ಲ, ಈ ಬ್ಯಾಗ್ಸಲ್ಲಿ ಇದ್ದಿದ್ದ ಕೇಸಿಂಗ್ ಸಾಯಿಲು ಒಂದು ಲೇಯರ್ನ ಫಾರ್ಮ್ನ ತೆಗೆದುಬಿಟ್ಟು ಮತ್ತೆ ಕೇಸಿಂಗ್ ಸಾಯಿಲು ಅಪ್ಲೈ ಮಾಡ್ತಾಯಿದ್ದೀನಿ ಮಶ್ರೂಮ್ಗೋಸ್ಕರ. ಇದು ಲಾಸ್ಟ್ ಟೈಮು ಮಶ್ರೂಮ್ ಬಂದಿದ್ದ ರೀತಿ, ಯಾವ ರೀತಿ ಮಶ್ರೂಮ್ ಬಂದಿತ್ತು ಅಂತ. ಎಲ್ಲ ಬ್ಯಾಗಲ್ಲೂ ತುಂಬ ಚೆನ್ನಾಗಿ ಫ್ರೂಟಿಂಗ್ ಬಂದಿತ್ತು ಅಂತ ಹೇಳ್ಬೋದು. ಯಾಕೆ ನಾನು ಬ್ಯಾಗ್ಸ್ನ ಕೆಳಗಡೆ ಇಟ್ಟಿದ್ದೀನಿ ಅಂದರೆ, ನಿಮ್ಮೆಲ್ಲರಿಗೂ ಅಂದರೆ ಗ್ರೋವರ್ಸ್ಗೆ ಗೊತ್ತಿರುತ್ತೆ, ಆಯಿಸ್ಟರ್ ಮಶ್ರೂಮ್ಗೆ ಜಾಸ್ತಿ ನೀರು ಬೇಕಾಗುತ್ತೆ, ಅಂದರೆ ವಾಟರ್ ಸ್ಪ್ರಿಂಕ್ಲಿಂಗು ಜಾಸ್ತಿ ಬೇಕಾಗುತ್ತೆ. ಮಿಲ್ಕಿ ಮಶ್ರೂಮ್ಗೆ ಕಡಿಮೆ ಬೇಕಾಗುತ್ತೆ. ನಾನಿವಾಗ ಆಯಿಸ್ಟರ್ಗೆ ಜಾಸ್ತಿ ಆಗ್ತಾ ಇರೋದ್ರಿಂದ ಮಿಲ್ಕಿ ಮೇಲ್ಗಡೆ ವೈಟ್ ಕಲರ್ ಇಲ್ದಿರ ಸ್ವಲ್ಪ ಯೆಲ್ಲೋ ಕಲರಾಗಿ ಬಂದುಬಿಡ್ತಾ ಇದೆ ನೋಡಿ, ಆ ಥರ ಪ್ಯಾಚಸ್ ಥರ. ಇದಕ್ಕೆ ನೀರೇ ಬೇಡ, ಅಂದರೆ 2 ದಿನಕ್ಕೆ ಒಂದ್ಸಲ ಹಾಕಿದ್ರೂ ಸಾಕು, ವೈಟ್ ಕಲರಾಗಿ ಹಾಗೇ ಇರುತ್ತೆ. ಬಟ್ ನನಗೆ ಬಂದು ಮಿಲ್ಕಿ ಮಶ್ರೂಮ್ಗಿಂತ ಆಯಿಸ್ಟರ್ ಮಶ್ರೂಮ್ ಬ್ಯಾಗ್ಸು ಹಾಕಿರೋದ್ರಿಂದ ಅದು ಬರ್ತಾ ಇರಲಿಲ್ಲ ಫ್ರೂಟಿಂಗು. ಸೊ ಅದಕ್ಕೆ ಎರಡನ್ನೂ ಮ್ಯಾನೇಜ್ ಮಾಡೋದು ಕಷ್ಟ ಆಯಿತು. ಜಾಗ ಇರೋದು ಕಡಿಮೆ ಅಲ್ವಾ, 100 ಸ್ಕ್ವೇರ್ ಫೀಟ್ ಅಷ್ಟು ಜಾಗ ಇದೆ ಅಷ್ಟೇ ಈ ಬಾಲ್ಕನಿಲಿ. ಇಲ್ಲಿ ಕಲ್ಟಿವೇಟಿಂಗ್ಗೆ ಎರಡನ್ನೂ ಮ್ಯಾನೇಜ್ ಮಾಡೋದು ಕಷ್ಟ ಆಯಿತು. ಇವಾಗ ಬಂದು ನಾನು ಫಾಗರ್ ಆನ್ ಮಾಡೋದೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಆ ಫಾಗರ್ ಆನ್ ಮಾಡಿದ್ರೇ ಈ ತಲೆನೋವೆಲ್ಲ ಅಂದ್ಬಿಟ್ಟು ಮೋಟರ್ದು ನನ್ನ ಹತ್ರ ಇದೆ. ಲಾಸ್ಟ್ ಟೈಮ್ ಯಾರೋ ಕಮೆಂಟಲ್ಲಿ ಹಾಕಿದ್ರು, ಆ ಮೋಟರ್ದು ವೀಡಿಯೋ ಕಳಿಸಿ ನಮಗೆ ಒಂದು ಫುಲ್ಲಾಗಿ ಮಾಡಿ ಅಂತ. ಕಳಿಸ್ತೀನಿ ಅಂತ ಹೇಳಿದೆ, ವೀಡಿಯೋ ಮಾಡೋದು ಮರ್ತೋಗ್ಬಿಟ್ಟಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಂದು ಮೋಟ್ರದ್ದು ಯಾವ ರೀತಿ ಇದೆ ಅದು ಅಂತ ಎಲ್ಲ ಹಾಕ್ತೀನಿ ಅಂತ ಹೇಳ್ತಾ, ಹಾಗೆ ಹೊಸಕೋಟೆಯಲ್ಲಿ ಒಂದು mushroom farm, ready mushroom farm available ಇದೆ, ಸೇಲಿಗಿದೆ. ಅಂದರೆ ಫುಲ್ಲು ಫಾರ್ಮೇ ಸೇಲ್ಗಿಲ್ಲ, ರೆಂಟೆಡ್ ಪ್ಲೇಸು, ರೆಂಟ್ಗೆ ಕೊಡ್ತಾರೆ ಅವರು. 15,000 ರೆಂಟ್ ಇದೆ, 1 ಲಕ್ಷ ರೂಪಾಯಿ ಅಡ್ವಾನ್ಸ್ ಇದೆ. ಮತ್ತು ರೆಡಿ ಫಾರ್ಮ್ ಅದು ಆಲ್ರೆಡಿ ಮಾಡಿರೋದು. ಅದರದ್ದು ತುಂಬ ಇನ್ಫಾರ್ಮೇಷನ್ಗೋಸ್ಕರ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ನ ಕೊಡ್ತೀನಿ. ಇಲ್ಲಿ ನಾನು ಮಾರ್ಕೆಟ್ ಮಾಡೋದನ್ನು ಎಲ್ಲದನ್ನೂ ಚಿಕ್ಕ ಚಿಕ್ಕ ಗ್ಲಿಮ್ಸಸ್ನ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಬಂದು ನಾನು ಜಸ್ಟ್ ವಾಟ್ಸಪ್ಪಲ್ಲಿ ನಾನು ಮೆಸೇಜ್ಗಳು ಹಾಕ್ತೀನಿ ಬೇಕಿರೋರಿಗೆ, ಅಂದರೆ ಇದಕ್ಕೆ ಮುಂಚೆ ಎಲ್ಲ ತೊಗೊಳ್ತಾ ಇರೋರೆ ಇವರೆಲ್ಲ. ಸೊ ಇವ್ರಿಗೆಲ್ಲ ಬಂದು ನಾನು ಜಸ್ಟ್ ವಾಟ್ಸಪ್ಪಲ್ಲಿ ಹಾಕಿದ್ರೆ ಅವ್ರಿಗೆ ಬೇಕಿದ್ದರೆ ಅವ್ರು ಇನ್ಫಾರ್ಮ್ ಮಾಡ್ತಾರೆ ಎಷ್ಟೊತ್ತಿಗೆ ಬರ್ತೀವಿ ಅಂತ. ಕೆಳಗಡೆ ಬಂದು ಕೆಲವ್ರು ಫೋನ್ ಮಾಡ್ತಾರೆ. ನಮ್ಮ ಅಪಾರ್ಟ್ಮೆಂಟಲ್ಲಿರೋರು ಆದರೆ ನನಗೆ ಹೇಳಿರ್ತೀನಿ ಈ ಟೈಮಿಗೆ ಬಂದು ಕೊಡ್ತೀನಿ ಅಂತ, ಆ ಟೈಮ್ಗೆ ಹೋಗಿ ಕೊಡ್ತೀನಿ. ಇದೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಮಶ್ರೂಮ್ಗೆ ಯಾರಿಗಾದರೂ ಗ್ರೋವರ್ಸ್ಗೆ ಅರ್ಜೆಂಟಿಗೆ ನಂಬರ್ ಬೇಕಿರೋರು ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಗ್ರೋಯಿಂಗ್ ಮಾಡ್ತಾ ಇರೋರಿಗೆ ಇಲ್ಲಿ ಬಂದು ರಾತ್ರಿ 9 o'clock message ಹಾಕಿದ್ದೆ, ಇಮಿಡಿಯೇಟ್ ರಿಕ್ವೈರ್ಮೆಂಟ್ ಇದೆ ಅಂದರು. ಇಲ್ಲಿ ನಾವು ಪ್ಯಾಕಿಂಗ್ ಕೆಲಸ ಮಾಡ್ತಾಯಿದ್ದೀವಿ. Thank you video ನೋಡೋದಕ್ಕಾಗಿ. Bye bye.